ಹಿಂಗೆ ಇರಬೇಕು, ಸ್ಟಾರ್ಟ್ ಆಗಿದೆ.
ಆತ್ಮೀಯ ಆನೇಕಲ್ನ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಲೋಕಸಭಾ ಚುನಾವಣಾ ಪ್ರಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಮೊಹಮ್ಮದ್ ಮಸಾದಿಕ್ ಪಾಷಾರವರನ್ನು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದೆ. ಈ ಪ್ರಚಾರ ಕಣದಲ್ಲಿ ಆನೇಕಲ್ ತಾಲೂಕಿನವರೇ ಆದಂತಹ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೊಡ್ತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಹಾಗೆ ಪಕ್ಷದ ಅಭ್ಯರ್ಥಿ ಮೊಹಮ್ಮದ್ ಮಸಾದಿಕ್ ಪಾಷಾರವರಿಗೆ ಸ್ವಾಗತ. ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರಿಗೆ ಸ್ವಾಗತ.
ನಿನ್ಗೆ ನೀವೇ ಚಪ್ಪಲಿ ಹೊಡ್ಕೊಳ್ಳೋದಲ್ಲ.
ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ಅವರಿಗೆ ಸ್ವಾಗತ. ಹಾಗೂ ಆನೇಕಲ್ ತಾಲೂಕು ಉಪಾಧ್ಯಕ್ಷರಾದಂತಹ, ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಮಹೇಶ್ ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಬಂಧುಗಳೇ, ಕಳೆದ 5 ವರ್ಷಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಒಂದು ಸ್ವಚ್ಛ, ಪ್ರಾಮಾಣಿಕ, ಪಾರದರ್ಶಕ ಆಡಳಿತಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷ ಒಂದು ಸರ್ಕಾರಿ ಕಚೇರಿಗಳಿಗೆ ಹೋಗಿ ಅಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಿರುವಂತಹ ಉದಾಹರಣೆಗಳಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಕೆಲಸವನ್ನ ಮಾಡ್ತಾ ಬರ್ತಾ ಇದೆ. ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಸುಮಾರು 250ಕ್ಕೂ ಹೆಚ್ಚು ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನಡೀತಾ ಇರುವಂತಹ ಅಕ್ರಮಗಳನ್ನ, ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ತಾ ಸೋಷಿಯಲ್ ಆಡಿಟ್ ಮಾಡುವ ಮುಖಾಂತರ ನ್ಯಾಯಬದ್ಧವಾಗಿ ಸಾರ್ವಜನಿಕರಿಗೆ ಆಗಬೇಕಾಗಿರುವಂತಹ ಕೆಲಸಗಳನ್ನ ಮಾಡಿಸ್ಕೊಳ್ಳೋದ್ರಲ್ಲಿ ಒಂದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದೆ. ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋಗಿ ತಮ್ಮ ನ್ಯಾಯಬದ್ಧವಾದ ಕೆಲಸವನ್ನ ಮಾಡಿಸ್ಕೊಳ್ಳೋ ಮೇಲೆ ಯಾರಾದರೂ ಸರ್ಕಾರಿ ಅಧಿಕಾರಿಗಳು ಲಂಚ ಕೇಳಿದ್ರೆ ನಾವು KRS ಪಕ್ಷದವರು ಅಥವಾ KRS ಪಕ್ಷಕ್ಕೆ ನಾವು ಹೇಳ್ತೀವಿ, ನೀವು ಲಂಚ ಕೇಳ್ತಾ ಇರೋದು ಅಂತ ಹೇಳಿದ್ರೆ ಅಧಿಕಾರಿಗಳು ಬಾಯಿ ಮುಚ್ಕೊಂಡು ಅವರ ಕೆಲಸಗಳನ್ನು ಮಾಡ್ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಇದೇ ಆನೇಕಲ್ನಲ್ಲಿ ತಹಸೀಲ್ದಾರ್ ಕಚೇರಿಗೆ ಇವತ್ತಿನ ಕಾಂಗ್ರೆಸ್, ಬಿಜೆಪಿ, JDS ಪಕ್ಷದ ಕಾರ್ಯಕರ್ತರು ನಾವು KRS ಪಕ್ಷದ ಸೈನಿಕರು, ಪದಾಧಿಕಾರಿಗಳು ಅಂತ ಹೇಳಿ ಕೆಲಸ ಮಾಡಿಸ್ಕೊಂಡಿರುವಂತಹ ಉದಾಹರಣೆಗಳನ್ನ ಬಹುತೇಕವಾಗಿ ನಾವು ಕೇಳ್ತಾ ಬರ್ತಾ ಇದೀವಿ.
ಈ ರೀತಿಯಾಗಿ ಇವತ್ತು ಲಕ್ಷಾಂತರ ರೂಪಾಯಿಗಳು ಏನು ಲಂಚದ ಮುಖಾಂತರ ಹೋಗ್ಬೇಕಾಗಿತ್ತು, ಅದನ್ನ ನಾವು ತಡೆಗಟ್ಟಿದ್ದೀವಿ. ದಯಮಾಡಿ ಆನೇಕಲ್ನ ಬಂಧುಗಳಿಗೆ ವಿನಂತಿ ಮಾಡೋದೇನು ಅಂದ್ರೆ, ಈ ಬಾರಿ 2024ರ ಲೋಕಸಭಾ ಚುನಾವಣೆಗೆ ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ ಮೊಹಮ್ಮದ್ ಮಸಾದಿಕ್ ಪಾಷಾರ್ ಅವರಿಗೆ ನೀವು ಮತವನ್ನು ಕೊಡುವ ಮೂಲಕ ಒಂದು ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನು ಬೆಂಬಲಿಸಬೇಕು. ಇವತ್ತು ಜೆಸಿಬಿ ಪಕ್ಷಗಳು, ಜೆಸಿಬಿ ಅಂದ್ರೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ. ಇವತ್ತು ಜೆಡಿಎಸ್ ಇಲ್ಲಿ ಅಭ್ಯರ್ಥಿಯನ್ನು ಹಾಕಿಲ್ಲ, ತಾಂತ್ರಿಕವಾಗಿ ಬಿಜೆಪಿ ಪಕ್ಷದ ಅಭ್ಯರ್ಥಿ. ಆದ್ರೆ ಅವರು ಸೇರಿರುವಂತದ್ದು ಏನು ದೇವೇಗೌಡರ ಕುಟುಂಬಕ್ಕೆ, ದೇವೇಗೌಡರ ಅಳಿಯ ಅವರು ಜೆಡಿಎಸ್ ಅಭ್ಯರ್ಥಿ. ಆದ್ರೆ ಸಿಂಬಲ್ ಮಾತ್ರ ಇವತ್ತು ಬಿಜೆಪಿ ಸಿಂಬಲ್ ನಿಂದ ನಿಂತಿದ್ದಾರೆ. ಹಾಗಾಗಿ ದಯವಿಟ್ಟು ಕುಟುಂಬ ರಾಜಕಾರಣವನ್ನ ತಡೆಗಟ್ಟಬೇಕು. ಇವತ್ತು ಉಪಮುಖ್ಯಮಂತ್ರಿಯ ತಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಮಾಜಿ ಪ್ರಧಾನಮಂತ್ರಿಯ ಅಳಿಯ ಇವತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿ, ಈ ಕುಟುಂಬ ರಾಜಕಾರಣಗಳನ್ನು ನಿಲ್ಲಿಸಬೇಕು ಅಂತ ಆನೇಕಲ್ನ ಮತದಾರರಲ್ಲಿ ನಾನು ಕೇಳ್ಕೊಳ್ತಾ, ಈಗ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿ ಕೃಷ್ಣಾರೆಡ್ಡಿ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ನ ಎಲ್ಲ ಬಂಧುಗಳಿಗೆ ನಮಸ್ಕಾರ. ಇವತ್ತು ರಾಜ್ಯದಲ್ಲಿ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ಹೋರಾಟ ಮಾಡ್ತಿರುವಂತಹ ಏಕೈಕ ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ರಾಜ್ಯದ ವಿದ್ಯಾವಂತರ, ಪ್ರಜ್ಞಾವಂತರ ಸಹಜವಾದ ಸ್ವಾಭಾವಿಕವಾದ ಏಕೈಕ ರಾಜಕೀಯ ಆಯ್ಕೆ ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಅಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ನಾವು ಆನೇಕಲ್ಲು ಸೇರಿದಂತೆ ಸುಮಾರು 8 ವಿಧಾನಸಭಾ ಕ್ಷೇತ್ರಗಳಿರುವಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಮಹಮ್ಮದ್ ಮುಸಾದಿಕ್ ಪಾಷಾ ಅವರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಮಹಮ್ಮದ್ ಮುಸಾದಿಕ್ ಪಾಷಾ ಅವರಿಗೆ ಕ್ರಮ ಸಂಖ್ಯೆ 7, ಗುರುತು ಟಾರ್ಚು. ಕ್ರಮ ಸಂಖ್ಯೆ 7, ಕ್ರಮ ಸಂಖ್ಯೆ 7, ಮಹಮ್ಮದ್ ಸಾದಿಕ್ ಪಾಷಾ ಅವರ ಸೀರಿಯಲ್ ನಂಬರ್ ಮೊದಲನೇ EVM ಅಲ್ಲಿ 7ನೇ ನಂಬರ್ ಇರುತ್ತೆ ಗುರುತು. ದಯವಿಟ್ಟು ಪವಿತ್ರವಾದ ಮತದು ಸುಮ್ಮನೆ ಹೇಳ್ತಾರೆ, ನಿಮ್ಮ ಅಮೂಲ್ಯವಾದ ಮತವನ್ನ, ಪವಿತ್ರವಾದ ಮತವನ್ನ ಹಾಗೆ ಹೇಳಿ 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 ಅದಕ್ಕಿರುವಂತಹ ಪವಿತ್ರವನ್ನೇ ತೆಗೆದಾಕ್ಬಿಟ್ರೆ ತುಂಬಾ ಪವಿತ್ರವಾದ ನಿಜವಾಗ್ಲು ಓಟು ಪವಿತ್ರವಾದದ್ದು. ಯಾಕಂದ್ರೆ ರಾಜಕಾರಣ ಪರಮ ಪವಿತ್ರವಾದದ್ದು. ಲೋಫರ್ಗಳು, ಲುಚ್ಚಾಗಳು, ಹಲ್ಕಾಗಳು, ಅಯೋಗ್ಯರು, ನೀಚರು, ದುಷ್ಟರು, ದರಿದ್ರದವರು. ದರಿದ್ರದವರಂದ್ರೆ ಪಾಪ ಹಣಕಾಸು ಅಂತಾರಲ್ಲ, ಮಾನಸಿಕ ದಾರಿದ್ರ್ಯ, ಭೌತಿಕ ದಾರಿದ್ರ್ಯ ಇರುವಂತಹ ಸಮಾಜಘಾತಕ ಶಕ್ತಿಗಳು ಅಂತವರು ಇರೋದಲ್ಲ ರಾಜಕೀಯದಲ್ಲಿ. ರಾಜಕೀಯದಲ್ಲಿ ವಿದ್ಯಾವಂತರು, ಪ್ರಜ್ಞಾವಂತರು, ಸಾಮಾಜಿಕ ಕಳಕಳಿ ಇರುವಂತವರು, ಸಂವಿಧಾನ, ಪ್ರಜಾಪ್ರಭುತ್ವ, ಮನುಷ್ಯನ ಹಕ್ಕುಗಳು, ಒಬ್ಬ ವ್ಯಕ್ತಿಯ ಘನತೆ ಇವೆಲ್ಲವನ್ನು ಅರ್ಥಕೊಂಡಿರುವಂತವರು, ದೇಶವನ್ನ ಕಟ್ಟುವಂತವರು, ಭವಿಷ್ಯವನ್ನ ಬೆಳೆಸುವಂತವರು, ಇವರು ಇರಬೇಕಾಗಿರುವಂತಹ ಕ್ಷೇತ್ರ ರಾಜಕಾರಣ. ಆ ರಾಜಕಾರಣದಲ್ಲಿ ಯಾರು ನಮ್ಮ ಜನಪ್ರತಿನಿಧಿಗಳಾಗಬೇಕು ಅಂತ ನಾವು ತೀರ್ಮಾನ ಮಾಡ್ತೀವೋ ಆ ಓಟು ಪವಿತ್ರವಾದದ್ದು. ನಾವು ಒಳ್ಳೆಯವರಿಗೆ ಕೊಡುವಂತಹ ಓಟಿನಿಂದ ನಮಗೆ ಪುಣ್ಯ ಬರುತ್ತೆ. ಲೋಫರ್ಗಳಿಗೆ, ಲುಚ್ಚಾಗಳಿಗೆ, ಹಲ್ಕಾಗಳಿಗೆ, ಪಾಪಿಷ್ಟಿಗೆ, ಭ್ರಷ್ಟರಿಗೆ ಕೊಡುವಂತಹ ಓಟಿಂದ ನಮಗೆ ಏನ್ ಬರುತ್ತಪ್ಪ? ಪಾಪ ಬರುತ್ತೆ. ನಮ್ಮ ಓಟಿಂದ ಯಾರನ್ನು ಗೆಲ್ತಾನ ಅವ್ರು ಮಾಡುವ ಹಲ್ಕ ಕೆಲಸದಲ್ಲಿ, ಪಾಪದ ಕೆಲಸದಲ್ಲಿ ನಮಗೆ ಫಾಯ್ದೆ ಇಲ್ಲ. ಅವ್ರ ಬಲ ಎಲ್ಲಿಂದ ಬಂತು? ಎಲ್ಲಿಂದ ಬಂತಪ್ಪ? ನಮ್ಮ ಓಟಿಂದ ಬಂತು. ಹಾಗಾಗಿ ಆ ಬಲ ಕೊಟ್ಟವರಿಗೆ ಒಳ್ಳೇದಾಗುತ್ತಾ? ಒಳ್ಳೇದಾಗುತ್ತೆ ನೋಡ. ಇವತ್ತು ಮಳೆ ಬೆಳೆ ಆಗ್ತಾ ಇದೆಯಾ ಸರಿಯಾಗಿ? ಯಾಕಾಗ್ತಾ ಇಲ್ಲ? ಯಾರಾದ್ರೂ ಒಳ್ಳೆಯವ್ರು ನೋಡಿದ್ರೆ ಜನ ಹೇಳ್ತಾರೆ, ಇಂಥವ್ರು ಇರೋದ್ರಿಂದ ಆಗ್ತಾ ಇತ್ತು, ಮಳೆ ಬೆಳೆ ಆಗ್ತಾ ಇದೆ ಅಂತ. ಯಾಕೆ ಆಗ್ತಾ ಇಲ್ಲ ಈಗ? ಮುಂದಕ್ಕೂ ಆಗೋದಿಲ್ಲ, ಇನ್ನೂ ಇದೆ. ಮುಂದಕ್ಕೊಂದೇ ಮುಂದಕ್ಕಿದೆ ಮಾರಿ ಹಬ್ಬ ಅಂದಾಗೆ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ಗೌಡಿಕೆ ಶಿವಕುಮಾರ್ ಫ್ಯಾಮಿಲಿಗೂ, ದೇವೇಗೌಡ ಫ್ಯಾಮಿಲಿಗೂ, ಜಾರಕಿಹೊಳಿ ಫ್ಯಾಮಿಲಿಗೂ, ಇನ್ನ ಸಿದ್ದರಾಮಯ್ಯ ಫ್ಯಾಮಿಲಿಗೂ ಈ ತರ ಒಂದು 10, 20, 30 ಗೌಡರು ಇವತ್ತು ಹಿಂದೆ ಹೇಗೆ ನಮ್ಮ ಊರುಗಳಲ್ಲಿ ತಾತ ಗೌಡ, ಹಾಗಾಗಿ ಆ ತಾತನ ಮಗ ಗೌಡ, ಅವ್ರ ಮಗ ಮೊಮ್ಮಗ ಗೌಡ ಅಂತ ಹಿಂಗೆ ಗೌಡಿಕೆ ಮಾಡ್ಕೊಂಡು ಬರ್ತಾ ಇದ್ರು ರಾಮಪ್ರಭುತ್ವದಲ್ಲಿ. ಆ ಒಡೆಯರಾದ್ಮೇಲೆ ಈ ಒಡೆಯರು, ಈ ಒಡೆಯರಾದ್ಮೇಲೆ ಮೊದಲನೇ ಒಡೆಯರಾದ್ಮೇಲೆ ಎರಡನೇ ಒಡೆಯರು, ಆಮೇಲೆ ನಾಲ್ಕನೇ ಮೂರನೇ ಒಡೆಯರು, ನಾಲ್ಕನೇ ಒಡೆಯರು ಬಂದಂಗೆ ಇವತ್ತು Siddaramaiah son, Siddaramaiah grand son, Deve Gowda son, grand son, grand daughter, ಏನು ಆಮೇಲೆ ಎಲ್ಲ ಏನಪ್ಪ ಈಗ ಸರಿ ಇಲ್ಲ, ಇಲ್ಲ, ಯಾರು ಅವ್ರ ಮನೆಯಲ್ಲಿ ಎಲ್ಲರೂ ಆಗ್ಬಿಟ್ಟಿದೆ. ಇದು ವಂಶ ಪಾರಂಪರ್ಯ ರಾಜಕಾರಣ ಯಾಕಾಗಿದೆ ಅಂದ್ರೆ, ಊರಿನ ಗೌಡ್ರ ಹತ್ರ ಆಸ್ತಿ ಹೇಗಿರ್ತಾ ಇತ್ತು ಅದೇ ರೀತಿಯೇ ಇವತ್ತು ಜನರ ಆಸ್ತಿ ಇಲ್ಲಿ ಹೂ ಮಾಡ್ತಿರೋರು, ಹಣ್ಣು ಮಾಡ್ತಿರೋರು ಎಲ್ಲರೂ ಏನು ಕಷ್ಟಪಟ್ಟು ಒಂದು ಫೋನ್ ತಗೊಂಡ್ರೆ 10,000 ರೂಪಾಯಿ ಫೋನ್ ತಗೊಂಡ್ರೆ 1,200 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. ಇಂಥ ಟ್ಯಾಕ್ಸ್ ಎಲ್ಲ ತಗೊಂಡೋಗಿ ದೊಡ್ಡ ಗೌಡ್ರನ್ನೆಲ್ಲ ಇಟ್ಕೊಂಡು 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 ಜನರನ್ನ ಬಿಕಾರಿಗಳಾಗಿ ಬಿಸಿಲಲ್ಲಿ ಸದ್ಯ ಏನೋ ಸಂತೋಷ. ನಮ್ಮ ಮನೆಗೆಲ್ಲ ಇಲ್ಲಿ ವ್ಯಾಪಾರ ಬೀದಿ ವ್ಯಾಪಾರ ಮಾಡ್ತಿರೋ ಜನ ಏನೋ ಒಂದಷ್ಟು ನೆರಳಾದ್ರೂ ಹಾಕೊಂಡಿದ್ದೀರಾ, ಇಂಥ ಒಂದು ಕೊಡೆನಾದ್ರೂ ಇಟ್ಕೊಂಡಿದ್ದೀರಾ. ನಿನ್ನೆ ಯಾವ್ದೋ ಒಂದು ಹುಡುಗ ಹೋಗ್ತಾ ಇದ್ದು ಪಾಪ ಬಿಸಿಲಲ್ಲಿ 75-80 ವರ್ಷದ ಹೆಣ್ಮಗಳು ಬಿಸಿಲಲ್ಲಿ ಯಾರೋ ಹೂವು ಅನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಕಷ್ಟ ಇದೆ ಜನಕ್ಕೆ, ಬಹಳ ಕಷ್ಟ ಇದೆ. ಜನ ಯಾಕೆ ಬಿಕಾರಿಗಳಾಗ್ಬಿಟ್ಟಿದ್ದಾರೆ ಅಂದ್ರೆ ನಮ್ಮೆಲ್ಲರ ಆಸ್ತಿ ಯಾರ ಹತ್ರ ಇದೆ? ರಾಜಕಾರಣಿ ಹತ್ರ ಇದೆ. ಯಾರಿಂದ ಗೆದ್ದವರು? ನಮ್ಮಿಂದಲೇ ಗೆದ್ರು. ನಮ್ಮನ್ನ ಸುಲಿಗೆ ಮಾಡುವಂತಹ, ನಮ್ಮ ಆಸ್ತಿನ ಲಪ್ಟಾಯಿಸುವಂತಹ ಜನರನ್ನ ಆಯ್ಕೆ ಮಾಡಿದವರು ಯಾರು? ನಾವೇ. ಅದಕ್ಕೆ ಶಿಕ್ಷೆ ಯಾರು ಅನುಭವಿಸ್ತಿದ್ದಾರೆ? ನಾವೇ ಅನುಭವಿಸ್ತಾ ಇದೀವಿ. ಇದನ್ನ ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಇವತ್ತಲ್ಲ ನಾಳೆ ಒಳ್ಳೆ ದಿವಸ ಬಂದೇ ಬರುತ್ತೆ. ಮೋದಿ ಅಚ್ಚೇ ದಿನ ಹೇಳಿದ್ದು ಒಳ್ಳೆ ದಿನ ಬರುತ್ತೆ ಇಲ್ವಾ? ಬಂದೇ ಇಲ್ಲ. ಬಂದಿದ್ದೀನಪ್ಪ. ಮೋದಿ ಹೇಳಿದ್ದು ಅಚ್ಚೇ ದಿನ ಬಂದೇ ಇಲ್ಲ, ಮೋದಿ ಬಂದಿದೆ. ಒಳ್ಳೆ ಅಡುಗೆ, ಒಳ್ಳೆ ಡ್ರೆಸ್ ಅಲ್ವಾ, ಸುಖ ಸುಖ ಮತ್ತೆ ಸುಖ ಸುಖತೆಯಲ್ಲಿ ಮೋದಿ ಇವತ್ತು ಆಡಳಿತ ನಡೆಸ್ತಾ ಇಲ್ಲ, ರಾಜ್ಯಭಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅಲ್ವಾ, ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಬೊಮ್ಮಾಯಿ, ಯಡಿಯೂರಪ್ಪ ಎಲ್ಲ ಸುಖದ ಚುಪ್ಪತ್ತಿಗೆ ರಾಜ್ಯಭಾರ ಮಾಡಿದ್ರು, ಅವ್ರ ಆಡಳಿತ ನಡೆಸ್ತಿಲ್ಲ. ಹಾಗಾಗಿ ಅವ್ರು ಚೆನ್ನಾಗಿದ್ದಾರೆ, ಜನ ಬೀದಿಲಿದ್ದಾರೆ. ಇದನ್ನ ತಿಳ್ಕೊಂಡಪ್ಪ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಒಳ್ಳೆಯ ಓಟ್ ಹಾಕಿ. ಇಲ್ಲಿ ತಾಲೂಕು ಆಫೀಸಲ್ಲಿ ಎಲ್ಲ ಕದೀಮ್ರು, ಭ್ರಷ್ಟರು, ಲಂಚ್ಕೋರರು, ಆಮೇಲೆ ತಹಸೀಲ್ದಾರ್ ಆಗಿದ್ದಕ್ಕೆ ನಾಲಾಯಕಾಗಿರೋದಿದ್ದ ಇಲ್ಲಿ ಅಂತವ್ರನ್ನೆಲ್ಲ ನಾವು ಪ್ರಶ್ನೆ ಮಾಡಿ ನಿಲ್ಲಿಸಿ ಇಲ್ಲಿ ಭ್ರಷ್ಟಾಚಾರವನ್ನು ನಮ್ಮ ಆನೇಕಲ್ನ ಮಹೇಶ್ ರೆಡ್ಡಿ, ವಿಜಯ್ ಕುಮಾರ್, ಸುಂದರ ಸೇರಿದಂತೆ ಯಾರೋ ಅಲ್ಲಾ ಪ್ರಕಾಶ್, ರವಿಶಂಕರ್ ಸ್ವಾಮಿ ಎಲ್ಲ ಬಹಳ ದಿವಸ ಮಾಡಿದ್ರು ಇಲ್ಲಿ. ಈ ಅಮ್ಮ ಅಂಬಿಕಾ ಎಲ್ಲ ಬಂದು ಎಲ್ಲ ಟೆಂಟ್ ಹಾಕೊಂಡು ಟೇಬಲ್ ಹಾಕೊಂಡು ಅಟ್ಲೀಸ್ಟ್ KRS ಪಕ್ಷ ಟೀ ಆಚೆ ಇದೆ ಅಂದ್ರೆ ಹೊರಗಡೆ ಇರೋನು ಮುಚ್ಕೊಂಡು ಕೆಲಸ ಮಾಡ್ತಾ ಇದ್ದ ಲಂಚ ತಗೊಂಡು. ಇದೇನಪ್ಪ ಬುದ್ಧಿಯಲ್ಲಿ ನಾನು ತಗೊಳ್ತೀನೇನಪ್ಪ ನಾನು KRS ಪಕ್ಷದ ಹೊರಗಡೆ ಬರ್ತಾರ ಇಲ್ವಾ? ಬೇರೆ ಯಾವನಾದ್ರು ಕಾಂಗ್ರೆಸ್ ಅವನೋ ಬಿಜೆಪಿ ಅವನು ಅವ್ರ ಬರ್ತಾರೆ. ಕುತ್ತಿಗೆ ಗುಂಡು ಹಾಕೊಂಡು, ಕುತ್ತಿಗೆಗೆ ಚೈನ್ ಅಲ್ವೇ, ಕುತ್ತಿಗೆಗೆ ಏನ್ ಹಾಕೊಂಡು, ನಾಯಿ ಚೈನ್ ಹಾಕೊಂಡು, ನಾಯಿ ಚೈನ್ ಹಾಕೊಂಡು ಗಿರಾಕಿ ಹುಡ್ಕೊಂಡ್ ಬರ್ತಾರೆ. ನಿಜಾನೇ ಇದು. ಹಾಗಾಗಿ ಎಲ್ಲ ಬದಲಾಗಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು, ಒಳ್ಳೆ ಉದ್ಯೋಗ ಸಿಗ್ಬೇಕು, ಪ್ರತಿ ಹಳ್ಳಿಗೂ ಮನೆ ಮುಂದಿನ ನೀರಿನ ವ್ಯವಸ್ಥೆ ಇರಬೇಕು, ಕುಡಿಯೋ ನೀರಿನ ಕುಡಿಯೋದಕ್ಕೆ 26ನೇ ತಾರೀಕು ತನಕ ಯಾರಿಗೂ ಸಮಸ್ಯೆ ಇಲ್ಲ, ಗ್ಯಾರಂಟಿ ಬಂದಿಟ್ಕೊಳ್ಳಿ. ಆನೆಕಲ್ಲವ್ರಿಗಾಗ್ಲಿ ತುಮಕೂರಿನವ್ರಿಗಾಗ್ಲಿ ಇದೇ ತಿಂಗಳು ಏಪ್ರಿಲ್ 26ನೇ ತನಕ ನೀರಿನ ಸಮಸ್ಯೆ ಇಲ್ಲ. ಯಾಕೆ? 26ಕ್ಕೆ ಓಟು 27ರಿಂದ ಶುರುವಾಗುತ್ತೆ. ಯಾವುದು ಅನ್ನೋದು ಜನ ಬಾಯಿ 27ನೇ ತಾರೀಕಿಂದ ಶುರು ಆಗುತ್ತೆ. ಬರೆದಿಟ್ಕೊಳ್ಳಿ. ಅಂತಿಂತ ಬಿಡ್ತಾ ಹೋದ್ರು ಬಿಸಿಲು ಹಂಗಿದ್ದಿ ಸಲ. ನಾನು 38 ಬೆಂಗಳೂರು 38ಕ್ಕಿಂತ ಜಾಸ್ತಿ ತನಕ ಹೋಗಿಲ್ಲ. 38 ಹೋಗಿಲ್ಲ, ಸತ್ತೋಗ್ಬಿಡ್ತೀವಿ ನಾವು ಎಷ್ಟೋ ಜನ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ 40. ನಿನ್ನೆ ನಾವು ಅಲ್ಲಿ ಗೌರಿಬಿದನೂರು ಹೋದ್ವಿ, ಮೊನ್ನೆ 37 ಆಗ್ಬಿಡ್ತೀವಿ ಇದ್ದಕ್ಕಿದ್ದಂಗೆ ಮಧ್ಯಾಹ್ನ 37ಕ್ಕೆ ನಾವೆಲ್ಲ ಎಲ್ಲಿ ಹೋದ್ವಿ. ಬೆಂಗಳೂರಲ್ಲಿ 37 37 ಅಂತ 38 ಅಂದ್ರೆ ಮ್ಯಾಕ್ಸಿಮಮ್ ರೆಕಾರ್ಡು. ಆದ್ರೆ ಈ ನೀರು ಏನೇನೋ ಮಾಡಿ ಹೇಗೋ ಮಾಡಿ ನೀರು ಸಪ್ಲೈ ಮಾಡ್ತಾ ಇದ್ದಾರೆ. ಮುಂದಕ್ಕೆ 26ನೇ ತಾರೀಕು ಆದ್ಮೇಲೆ ನೀರಿನ ಸಪ್ಲೈ ಎಲ್ಲ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ 3 ಲಕ್ಷ ಸರ್ಕಾರಿ ಉದ್ಯೋಗ ಖಾಲಿ ಇವೆ ತುಂಬಿಸ್ತಾ ಇದ್ದಾರೆ. ಶ್ರೀಮಂತವಾದ ರಾಜ್ಯ ಸರ್ಕಾರ ನಮ್ದು, ಶ್ರೀಮಂತವಾದ ರಾಜ್ಯ ಅಂತ ಇವರು ತುಂಬಿಸ್ತಾ ಇದ್ದಾರಾ? ಕೇಳ್ತಿರೋರು ಯಾರು? ಯಾರಪ್ಪ ನೀವು? ಪಾಪ ಗೊತ್ತಾಗ್ಬಿಡ್ತೀವಿ, ಎಲ್ಲ ನಿಮ್ಗೆ ಮಾತಾಡ್ತಾ ಇದೀವಿ, ನಮ್ಮ ಹುಡುಗರು ಗೊತ್ತಾಗ್ತಾ ಇಲ್ಲ ನಮ್ಮ ಅಧ್ಯಕ್ಷರು ಯಾರು ಹೇಳ್ತಾ ಇದ್ದಾರಂತ. ರಾಜ್ಯದಲ್ಲಿ ಖಾಲಿ ಇರುವಂತಹ 3 ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ತುಂಬಿ ಇಲ್ಲಿ ನಿರುದ್ಯೋಗ ಕಡಿಮೆ ಮಾಡುವುದರ ಮೂಲಕ ಸರ್ಕಾರದ ಆಡಳಿತ ಚುರುಕು ಮುಟ್ಟಿಸಬೇಕು ಅಂತ ಹೋರಾಟ ಮಾಡ್ತಿರುವಂತಹ ಪಕ್ಷ ಯಾವುದು? ಪಾರದರ್ಶಕತೆ ತಂದು ಇಂಥ ಕಳ್ಳರು ಕದಿಮರು ಹಂಚ್ಕೊಂಡು ತಾಲೂಕು ಆಫೀಸಲ್ಲಿ CCTV ಹಾಕಿ ಭ್ರಷ್ಟಾಚಾರ ನಿಲ್ಲಿಸಿ ಭ್ರಷ್ಟರನ್ನ, ಭ್ರಷ್ಟ ಅಧಿಕಾರಿಗಳನ್ನ, ಅಧಿಕಾರಿಗಳನ್ನ ಜೈಲಿಗೆ ಹಾಕಿ ಪ್ರಾಮಾಣಿಕವಾದ ಭ್ರಷ್ಟಾಚಾರರಹಿತವಾದ ಜನಪರವಾದ ಆಡಳಿತ ಕೊಡಬೇಕು ಅಂತ ಹೋರಾಟ ಮಾಡ್ತಿರುವಂತಹ ಪಕ್ಷ ಯಾವುದು? ಇವತ್ತು ಪ್ರತಿ ಹಳ್ಳಿಯ ನದಿ ಮೇಲೆ ನೀರಿನ ವ್ಯವಸ್ಥೆ ಆಗಬೇಕು, ಕೆರೆಗಳಿಗೆ ನೀರು ತುಂಬಿಸಬೇಕು, ಅಂತರ್ಜಲ ಮಟ್ಟ ಏರಿಸಬೇಕು. ಆ ಮೂಲಕ ಇಲ್ಲಿ ರಾಜ್ಯದ ರೈತರಿಗೆ ಸುಭದ್ರವಾದಂತಹ ನೀರಿನ ಭದ್ರತೆ ಕೊಡಬೇಕು, ರೈತರು ಬೆಳೆದಂತಹ ಬೆಳೆಗೆ ವೈಜ್ಞಾನಿಕ ಬೆಲೆ ಪದ್ಧತಿ ಜಾರಿ ಮಾಡಬೇಕು ಅಂತ ಹೋರಾಟ ಮಾಡ್ತಿರುವಂತಹ ಪಕ್ಷ ಯಾವುದು? ಹತ್ತಾರು ಯೋಜನೆಗಳು. ಇದನ್ನ ನಾವು ಏನೇನು ಪದೇ ಪದೇ ಹೇಳೋದನ್ನು ಬೇಕಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಜನಕ್ಕೆ KRS ಪಕ್ಷದ ಬಗ್ಗೆ ಟಿವಿಯಲ್ಲಿ ಬಂದಿಲ್ಲ, ಪೇಪರಲ್ಲಿ ಬಂದಿಲ್ಲ, ಜನರಿಗೆ ಗೊತ್ತಾಗೋದಲ್ವಣ ಅಣ್ಣ? ನೀನ್ KRS ಬಗ್ಗೆ ನೋಡಿದ್ರಪ್ಪ, ಟಿವಿ ನೋಡಿದ್ರೆ, ಪೇಪರ್ ನೋಡ್ದ, ಯಾವ್ದ್ರಲ್ಲಿ? ಇಲ್ಲಿ ನೋಡಿದೆ, ಅದು ಫೋನ್ ಫೋನ್ ಅಂತಾನೆ ಫೇಸ್ಬುಕ್ ಅಲ್ಲಿ ಅಲ್ಲೇನಪ್ಪ? ಫೇಸ್ಬುಕ್ ಅಲ್ಲಿ ಜನಕ್ಕೆಲ್ಲ ಗೊತ್ತಾಗಿದೆ, ಊರಿನ ಜನರಿಗೆಲ್ಲ. ಜನನೇ ಬಂದು ಬೇರೆ ಕೊಟ್ಟು ಗಮನಿಸ್ತಾ ಇದ್ದಾರೆ. ಹಾಗಾಗಿ ಜನ ಆನೇಕಲ್ ಜನರಲ್ಲಿ ಮನವಿ ಮಾಡೋದೇನೆಂದ್ರೆ, ನಮ್ಮ ಮಹಮ್ಮದ್ ಮುಸಾದಿಕ್ ಪಾಷಾ ರಾಮನಗರದವರು ಮುಂದೆ ಅವರು ನಾನು ಸಹ ಫಸ್ಟ್ ಟೈಮ್ ಬಿಜೆಪಿಗೆ ಓಟ್ ಹಾಕಿದ್ದು. ಬಿಜೆಪಿಗೆ 18, 17, 18 ವರ್ಷಕ್ಕೆ ನಾನು ಬೂತ್ ಏನಾಗಿದೆ ಬೂತ್ ಏಜೆಂಟ್ ಆಗಿದ್ದೆ. ನಮ್ಮೂರಿನಲ್ಲಿ ಆವತ್ತು ಕಾಂಗ್ರೆಸ್ನವರು ಏನಂತಾರೆ ಅದನ್ನ, ಏನು ಅಂತಾರಪ್ಪ, ಕಲ್ವತ್ತು, ಅದಕ್ಕೇನು ಅಂತಾರೆ, ಫೋರ್ಜರಿ ಅಲ್ಲ, ಅದಕ್ಕೂ ಒಂದಿದೆ. ಏನೋ ಒಂದು ಯಾರ ಹೆಸರು ಇನ್ನೊಬ್ಬ ತಗೋ ಬರ್ತಾ ಇದ್ದಲ್ಲ, ಏನೋ ಒಂದು ಹೆಸರಿಂದ ಮಾಡ್ಕೋತೀವಿ, ಕಡಿಮೆ ಆಗ್ಬಿಟ್ಟಿದೆ ಅಂತವ್ರೆಲ್ಲ ಹಿಡಿದು ಹಾಕಿದ್ದೆ. ಯಾಕೆಂದ್ರೆ ಯಾರೋ ಬರ್ತಾ ಇದ್ರು ಈ ತರ, ಏನಪ್ಪ ಹೆಸರು ಅಂದ್ರೆ ನನಗೆ ರವಿ ಅಂತ ಅಂದ್ರು. ಏನ್ ನಿಮ್ಮ ಅಭ್ಯರ್ಥಿ ಅಂದ್ರೆ ಬೇರೆ ಹಾಕಿದ್ರು, ಅವ್ನು ಗೊತ್ತಾಗ್ತಾ ಇರ್ಲಿಲ್ಲ. ಅಲ್ಲಿ ಇವನ ಹೆಸರು ನೋಡಿದ್ರೆ ಇಲ್ಲಿ ನೋಡಿದ್ರೆ 20 ವರ್ಷ ಹುಡುಗ, ಅಲ್ಲಿ ನೋಡಿದ್ರೆ 45 ವರ್ಷದವ್ನ ಹೆಸರು ತಗೊಂಡ್ಬಂದವನೆ. ನಾನು 15 ವರ್ಷ ಇನ್ನು ಕೇಳಿ ಶುರು ಮಾಡಿದೆ. ಊರ ಎಲ್ಲ ಬಿಜೆಪಿ ಅವರು ಬರ್ತಾರೆ, ನೆಹರು ಗಾಂಧಿ ಆಗ್ಬಿಟ್ರೆ ಎಲ್ಲ ಹಿಂದೆ ಬರ್ತಾರೆ. ನೀವು 420 ಏನ್ ಮಾಡ್ತಾರೆ, ಅದೇನೋ ಒಂದಿದೆಪ್ಪ ಪ್ರಾಕ್ಸಿ ಓಟು ಆ ಥರದ್ದೇನೋ ಅಂತಾರೆ. ನಕಲಿ ಓಟು ಅವೆಲ್ಲ ಆವತ್ತು ಹಿಡಿದು ಹಾಕಿದ್ವಿ. ಆವತ್ತಿಂದ ಅದೇ ರೀತಿಯಲ್ಲೇ ಆವತ್ತು ಅದು ನಾವು ಅದೇ ಪಕ್ಷದಲ್ಲಿ ಇದೆಯಾ, ಕಾಂಗ್ರೆಸ್ಗೂ ಕೆಲಸ ಮಾಡಿದ್ವಿ, ಜೆಡಿಎಸ್ಗೂ ಕೆಲಸ ಮಾಡಿದ್ವಿ, ಏನು ಕೆಲಸ ಮಾಡಿದ್ವಿ, ಉದ್ಧಾರ ಮಾಡ್ತಾರೇನೋ ಅಂತ ಮಾಡಿದ್ರ ಜನ ಉದ್ಧಾರ ಮಾಡಿಲ್ಲ. ಅವ್ರು ಚೆನ್ನಾಗಾದ್ರು, ಅವ್ರು ತುಂಬಾ ಚೆನ್ನಾಗಾದ್ರು. ಅದಕ್ಕೆ ಇದೇ ರೀತಿಯಲ್ಲೇ ಕಾಂಗ್ರೆಸ್ಗೆ ಜೆಡಿಎಸ್ಗೆ ಕೆಲಸ ಮಾಡಿ ಹೋಗೋ ಇವರು ಮೋಸಗಾರರು ಅಲ್ವೇನಪ್ಪ? ಮೋಸಗಾರರು ಬಿಟ್ಟಾಕಿದ್ದಕ್ಕೆ ತಾನೇ ನೀವು KRS ಪಕ್ಷ ಕೆಲಸ ಮಾಡಿ ಬಂದಿರೋದು. ಮಹಮ್ಮದ್ ಮುಸಾದಿಕ್ ಪಾಷಾ ರಾಮನಗರದಲ್ಲಿ ಅವರೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು KRS ಪಕ್ಷ ಬಂದು ಅಲ್ಲಿ ಅನ್ಯಾಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನತೆ ಇದೇ ತರಹದ KRS ಪಕ್ಷದ ಅಭ್ಯರ್ಥಿಗಳನ್ನ ಎಲ್ಲ ಕಡೆ ಬೆಂಬಲಿಸಬೇಕು. ಆನೇಕಲ್ಲಂತೂ ನಾವು ಸಾಕಷ್ಟು ಕೆಲಸ ಮಾಡಿದ್ವಿ. ಆನೇಕಲ್ ತಾಲೂಕಲ್ಲಿ KRS ಪಕ್ಷದ ಬಗ್ಗೆ ಗೊತ್ತಿಲ್ಲದವರು ಯಾರಾದ್ರೂ ಇದ್ರೆ ಅವರು ಪಾಪ ತಿಳುವಳಿಕೆ ಇಲ್ದಿರೋರು, ರಾಜಕೀಯ ಅಜ್ಞಾನಿಗಳು ಅಂತ ಅಷ್ಟೇ. ಇದನ್ನು ಎಲ್ರಿಗೂ ಗೊತ್ತಾಗಿದೆ. ನಮ್ಮ ಬಗ್ಗೆ ಬಿಜೆಪಿ ಕಾಂಗ್ರೆಸ್ ಅವರೇ ಚೆನ್ನಾಗಿ ಪ್ರಚಾರ ಮಾಡಿದ್ದಾರೆ. ಏನಪ್ಪ ಏನ್ ಧೈರ್ಯ ಅವ್ರಿಗೆ, ಇವ್ರಿಗೂ ಎದುರಲ್ಲ, ಅವ್ರ ಬಟ್ಟೆ ಹಾಕೊಂಡ್ರೆ ಯಾವ ಮನುಷ್ಯ ಕೇಳಲ್ಲ ಅಂದಿದಾರ ಇಲ್ಲ. ಹಾಗಾಗಿ ಇವತ್ತು ಆನೇಕಲ್ ತಾಲೂಕು ಜನತೆ ನ್ಯಾಯ ನೀತಿ ಧರ್ಮ ನಮ್ಮ ಆನೇಕಲ್ ತಾಲೂಕಿನ ಪಕ್ಷದ ಅಧ್ಯಕ್ಷ, ಜಿಲ್ಲಾ ತಾಲೂಕಿನ ಅಧ್ಯಕ್ಷ ವಿಜಯ್ ಕುಮಾರ್ ಅವರು ಕೇಳ್ತಾ ಇದ್ದೆ, ಏನಪ್ಪ ಆನೇಕಲ್ ತಾಲೂಕಲ್ಲಿ ನ್ಯಾಯ ನೀತಿ ಧರ್ಮ ಇದೆ ಅಂತ ಬಿಟ್ಕೊಡ್ತಾರ? ಏನಪ್ಪ ನವೀನ್, ನೀನು ಬೆಂಗಳೂರು ದಕ್ಷಿಣ ಸಂಘಟನಾ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ, ನಮ್ಮ ತಾಲೂಕವರಿಗೆ ಮಾನ ಮರ್ಯಾದೆ ನ್ಯಾಯ ನೀತಿ ಧರ್ಮ ಇದೆಯಾ? ಸುಳ್ಳ, ನೀನು ಇದೇ ತಾಲೂಕು, ನಾನು ಇದೇ ತಾಲೂಕು. ನೀವು ಕೆಲಸ ಮಾಡಿದ್ರೆ ಸರಿ, ಚೆನ್ನಾಗಿ ಕೆಲಸ ಮಾಡಿದ್ರೆ ಬೆಂಬಲಿಸ್ತಾರ? ಏನೋ ನೀವೆಲ್ಲ ಅಟ್ಲೀಸ್ಟ್ ನಮ್ಮನ್ನು ಚೆನ್ನಾಗಿ ಬಂದು ನಾನೊಬ್ಬ ಪಕ್ಷದ ಅಧ್ಯಕ್ಷ ಅಂತ ಹೇಳ್ಕೊಂಡ್ರು ನಮ್ಮ ಮನೆಗಳಿಂದ ಹುಟ್ಟಿದ್ವಿ ನಾವು, ನಮ್ಮೆಲ್ಲ ಮಾನ ಮರ್ಯಾದೆ ಉಳಿಸಿದ್ದೀರಾ. ಮೊನ್ನೆ ಎಲ್ಲ ಇದೇನು ಬೈಕ್ಸಲ್ಲಿ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ಈ ಸಲ ಜಾಸ್ತಿ ಓಟ್ ಆಗೋ ನೋಡ್ತಾರೆ. ಓಟ್ ಹಾಕಿ ಈ ತರದ ವ್ಯಕ್ತಿಗಳು ಮುಂದೆ ಬರ್ಬೇಕು. ನೀವು ಮುಂದಕ್ಕೆ TPZP ಗೆಲ್ಬೇಕು. ನಾನು ಈ ಮೂಲಕ ನಮ್ಮ ತಾಲೂಕಿನ ಜನರನ್ನು ಕೇಳ್ಕೊಳ್ತೀನಿ, ಬನ್ನಿ KRS ಪಕ್ಷ ಬನ್ನಿ. ನಾವು ಚಾಪಿ ಯಾಕೆ ಮಾಡ್ತೀರಾ, ಯಾವ ಕುಟುಂಬದವ್ರು ಯಾಕೆ ಚಾಪಿ ಮಾಡ್ತೀರಾ? ನಮ್ಮ ಪಕ್ಷ ಬಂದು ಮುಂದಕ್ಕೆ ಟಿಪಿಗೋ ZPಗೋ ಪುರಸಭೆ ನಗರಸಭೆಗೋ ಆನೇಕಲ್ಲು ಪುರಸಭೆ ನಗರಸಭೆನ ಆನೇಕಲ್ ಪುರಸಭೆ, ಆನೆ ಹೆಬ್ಬಗೋಡಿ ನಗರಸಭೆ, ಬೆಂಗಳೂರು ಪುರಸಭೆ, ಚಂದಾಪುರ ಪುರಸಭೆ, ಹತ್ತಿರಲ್ಲೇನೋ ಪುರಸಭೆನಾ ಪುರಸಭೆ ಇಲ್ಲೆಲ್ಲ ನಿಂತ್ಕೊಳ್ಳಿ. TPZP ಬರ್ತಾರೆ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ನಿಂತ್ಕೊಳ್ಳಿ. ಏನು ಹಣ ಹಣ ಚೆನ್ನಾಗಿ ಅಂತ ಇದ್ದಿಲ್ಲ ಮಹಮ್ಮದ್ ಮುಸಾದಿಕ್ ಪಾಷಾ? ನಮ್ಮ ಪಕ್ಷದಲ್ಲಿ ಹಣ ಹೆಂಗ ಹಾಕೋದಿಲ್ಲ, ನಾವೆಲ್ಲ ದುಡ್ಡು ಕೊಡ್ಬೇಕು, ಅಕ್ಕಿ ಕೂಡ ಕೊಡ್ತಾರೆ, ನಮಗೆ ಕೊಡ್ತಾರೆ ಜನ. ನಿನ್ನೆ ನಾನು ಎಲ್ಲಿದ್ದೆ ಮಾಲೂರಲ್ಲಿ, ರೋಡ್ ಬಂದು ನಾನಷ್ಟೇ ಅಲ್ಲ, ಎಲ್ಲರೂ ಪಾಪ ಹುಡುಗ ಏನು ಸೌತೆಕಾಯಿ ಕೊಟ್ಟ. ಅಲ್ಲಿ ಬೇಕಮಂಗಲದಲ್ಲಿ ಯಾರೋ 50 ರೂಪಾಯಿ ನಮ್ಗೆ ಗಲಾಟೆ ಡಿಸ್ಟರ್ಬ್ ಮಾಡಿದಾಗ ಅವ್ರು ಓದಿದ್ದಕ್ಕೆ ಕೆಲವು 500 ರೂಪಾಯಿ ನಮ್ಗೆ ಬೇರೆ ಕೊಟ್ಟರು. ಆ ರೀತಿ ಜನತೆ ಇದ್ದಾರೆ. ಈ ಗಾಡಿ ಜನ ಚೈತನ್ಯ ವಾಹನ ಬಿಟ್ಟಿವಿ, ಅದಕ್ಕೆ ಎಲ್ಲಿ ಸರ್ಕಾರ ಅಂತ ಅವ್ರ ಅಪರಾಧ ಜನ ಕೊಟ್ಟಿದ್ದೀವಾ? ಏನಪ್ಪ ಇದೆ ಅದಕ್ಕೆ? ಕರ್ನಾಟಕ ಜನಚೈತನ್ಯ ವಾಹನ ಯಾಕೆ? ಅದು ಪ್ರತಿನಿಧಿತ ತಗೊಂಡಿರೋದು ಜನರ ಆಸ್ತಿ. ಅದು ಎಲ್ಲ ರಾಜಕೀಯ ಪಕ್ಷಗಳು ಹಾಗೇನೆ. ದೇವೇಗೌಡ ರಾಜಕೀಯ ಪಕ್ಷ ಅವರ ಆಸ್ತಿ ಅಲ್ಲ, ಜೆಡಿಎಸ್ ಸೇರಿದಂತೆ ಜನರ ಆಸ್ತಿ. ಇವತ್ತು ಇಲ್ಲಿ ದೇವೇಗೌಡರ ಪಾಪ ಜೆಡಿಎಸ್ ಪಕ್ಷ ಇರ್ಬೇಕಾಗಿತ್ತು. ಏನ ಇಲ್ಲಿ ಅವರು ಸರಿ ಇಲ್ಲ, ಕಾಂಗ್ರೆಸ್ ಅವರ ಡಿ ಕೆ ಸುರೇಶ್ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ. ಇವರೆಲ್ಲ ಅವರನ್ನ ಜೈಲಿಗೆ ಹೋಗಿ ಬಂದಂತವ್ರು. ಇಂಥವರೆಲ್ಲ ಜನಪ್ರತಿನಿಧಿ ಆಗ್ಬಾರ್ದು. ಮೊನ್ನೆ ಡಾಕ್ಟರ್ ಮಂಜುನಾಥ್ ಸೇರಿದಂತೆ ಅವ್ರು ಹೋಗಿರೋ ಪಕ್ಷವೂ ಸರಿ ಇಲ್ಲ. ಇಂಥ ರಾಜಕಾರಣ ಮಾಡುವಂತ ಅವರೇನು ಈ ಸಲಕ್ಕೆ ಅವ್ರ ಕಾರ್ಯಕರ್ತರೆಲ್ಲರೂ ಏನು ಹಣ ಹೆಂಗಾಗ್ತದೆ ಚುನಾವಣೆ ಮಾಡ್ಬಿಡ್ತಾರ ಮೋಸ ಇವತ್ತಲ್ಲಿ 90 ಲಕ್ಷ ಒಂದು ಇಡೀ ಚುನಾವಣಾ ಖರ್ಚು ಅಭ್ಯರ್ಥಿಗಳು 90 ಲಕ್ಷ ಮೀರಬಾರ್ದು. ಇವತ್ತು ರ್ಯಾಲಿ ಮಾಡ್ತಾ ಇದ್ರು, ಒಂದು 45 ಲಕ್ಷ ಆಗಿದೆ ಇವತ್ತು. ಇವತ್ತು ಒಂದೇ ನಿಮಿಷಕ್ಕೆ 1 ಕೋಟಿ ಲೋನ್ ಬಿಟ್ಟೋಗಿರುತ್ತೆ. ಚುನಾವಣಾ ಆಯೋಗ ಮುದ್ದೆ ಮಾಡ್ತಿರ್ತಾರೆ. ಪಾಪ ಅವರು ರಾಜಕೀಯ ಪಕ್ಷದ ಗುಲಾಮರಾಗ್ಬಿಟ್ಟಿದೆ. ಎಲ್ಲ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಮುಂದೆ ಸರಿಯಾಗಿ ಎಲ್ಲರೂ ಬಲ ಕಟ್ಕೊಳ್ಬೇಕು ಮಾಡೋಣ, ನಾವು ಒಂದಷ್ಟು ಬಲ ಪಡ್ಕೊಳ್ಳೋಣ, ಜನ ಬಲ ಕೊಡ್ತಾರೆ ಅಂತ ಕೇಳ್ಕೊಳ್ತಾ KRS ಪಕ್ಷದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮೊಹಮ್ಮದ್ ಮುಸಾಲಿಂ ಪಾಷಾ ಅವರಿಗೆ ಕ್ರಮ ಸಂಖ್ಯೆ 7
ಗುರುತು ಟಾರ್ಚು,
ಗುರುತು ಟಾರ್ಚು. ಕ್ರಮ ಸಂಖ್ಯೆ 7 ಕ್ರಮ ಸಂಖ್ಯೆ 7 ಕ್ರಮ ಸಂಖ್ಯೆ 7 ವೋಟ್ ಮಾಡಿ, ಡೊನೇಟ್ ಮಾಡಿ
ಗುರುತು ಟಾರ್ಚು, ಗುರುತು ಟಾರ್ಚು, ಗುರುತು ಟಾರ್ಚು. KRSಗೆ ಸಪೋರ್ಟ್ ಮಾಡಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ.
ಜೈ ಜೈ. ಭ್ರಷ್ಟರಿಂದ ಬಿಡುಗಡೆ, KRS ಬೆಂಬಲಿಸಿ.
ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಒಳ್ಳೆಯದು ಮಾಡ್ತಾರೆ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ನಮಸ್ಕಾರ. ಏನಿಲ್ಲ ಏನಪ್ಪ, ನಾಲ್ಕು ದುಡ್ಡು ಕೊಡ್ತಾವ, ನಾನು ಯಾರು ಅಡ್ಜಸ್ಟ್ ಮಾಡ್ಕೊಂಡು ಹೇಳಿ ನನಗೆ.
ఒకసారి ఆటోలో మీరు సీతారాం పొలం దగ్గర.
Thank you, thank you.
అవును, రవి కృష్ణారెడ్డి.
Very good. ಹೋಗೋಣವಾ? ಎಲ್ರಿಗೂ ಅಣ್ಣ, ಇವರೆಲ್ಲ ಅಂಗಡಿಯವರೆಲ್ಲ ಸಪೋರ್ಟ್ ಮಾಡ್ರಪ್ಪ. ಅಣ್ಣ, ಏ ತಮ್ಮ, ಓಯ್, ಸಪೋರ್ಟ್ ಮಾಡ್ರಿ. ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಬೆಂಬಲಿಸಿ. ನೋಡಿ, ಇವರು ಆಟೋ ಓಡಿಸೋರು 500 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ನೀನು ಒಂದು 10 ರೂಪಾಯಿ. ಏಯ್ ಇರ್ಬಾ, ಇಲ್ಲದೆ ಇರುವಂತ ಕಾಲದಲ್ಲಿ ಅವ್ರು ಅವರೇಕಾಯಿ ಮಾಡ್ತಾ ಇದಾರೆ. ಒಂದು 10 ರೂಪಾಯಿ ದೇಣಿಗೆ ಕೊಡ್ತಾರೆ, ತಗೊಳಪ್ಪ. ಫೋಟೋ ತಗೊಳ್ಳಿ. Thank you. ಏನ್ ಪೇರು?
ಬಂಧುಗಳೇ, ಸರ್ಕಾರಿ ಕಚೇರಿಗಳಲ್ಲಿ ಲಂಚ ನಿಲ್ಲಬೇಕು, ಪೊಲೀಸರ ದಬ್ಬಾಳಿಕೆ ನಿಲ್ಲಬೇಕು, ರೇಷನ್ ಅಂಗಡಿಗಳಲ್ಲಿ ಆಗುವ ವಂಚನೆ ನಿಲ್ಲಬೇಕು, ರಾಜ್ಯದ ಜನರ ಸಂವಿಧಾನಬದ್ಧ ಹಕ್ಕುಗಳ ರಕ್ಷಣೆಯಾಗಬೇಕು.
ಹಾಕು ಹಾಕು, ಎಷ್ಟಾಯ್ತು ಅಷ್ಟು ಹಾಕು, ಹುಡುಗಾಡ್ಬೇಡ. ಜರ ವ್ಯಾಪಾರ ಏನ್ ವ್ಯಾಪಾರ ಇಲ್ಲ, ನಿದ್ದೆ ಮಾಡ್ತಾ ಇದೀನಿ.
ಇದು ಎಲ್ಲವೂ ಗೌರವ ಘನತೆಯಿಂದ ಬದುಕುವ ವ್ಯವಸ್ಥೆ ಬೇಕು ಎಂದರೆ ದಯವಿಟ್ಟು KRS ಪಕ್ಷವನ್ನು ಬೆಂಬಲಿಸಿ.
ಫಿನಿಶ್ ಕೊಟ್ಬಿಡ್ಬೇಕು.